Hello friends, welcome back. ತುಂಬ ದಿನ ಆದಮೇಲೆ ಮತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಂದು ಮಾನಿಟೈಸೇಷನ್ ಆನ್ ಆಗಿ ಮತ್ತೆ ಏನೋ ಪ್ರಾಬ್ಲಮ್ ಆಗಿತ್ತು. ಅದೇನು ಪ್ರಾಬ್ಲಮ್ ಆಗಿತ್ತು ಅದರಿಂದ ಬೇಜಾರಾಗಿಬಿಟ್ಟು ನಾನು ಮಾಡಿರಲಿಲ್ಲ. ಸೊ ಇದು ಮಕ್ಕಳ ದಿನಾಚರಣೆ ದಿನ ನಾನು ನನ್ನ ಮಗನಿಗೆ ಒಂದು ಸ್ಯಾಂಡ್ ಕಿಟ್ ಗಿಫ್ಟ್ ಕೊಟ್ಟೆ. ಅದರಿಂದ ಎಷ್ಟು ಖುಷಿಯಾಗಿದ್ದಾನೆ ಅಂತ ನೀವು ನೋಡಬಹುದು. ಈ ಗಿಫ್ಟ್ ಸೆಲೆಕ್ಟ್ ಮಾಡಿದ್ದು ಸಾರ್ಥಕ ಅನ್ನಿಸ್ತು ಆ ಖುಷಿ ನೋಡಿಬಿಟ್ಟು. ಸ್ಕೂಲಲ್ಲಿ ಫಂಕ್ಷನ್ ಇರೋದ್ರಿಂದ ನಾನು ಅವನಿಗೆ ರೆಡಿ ಮಾಡಿ ಕಳಿಸ್ದೆ. ಫೋಟೋ ತೆಗಿಯೋದೇ ಒಂದು ತುಂಬಾ ದೊಡ್ಡ ಟಾಸ್ಕು ನನಗೆ. ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ನೋಡ್ತಾ ಇರ್ತಾನೆ, ಬೇಕು ಬೇಕು ಅಂತೇಳ್ಬಿಟ್ಟು. ಸ್ಕೂಲಿಂದ ಬಂದ ತಕ್ಷಣ ನಾನು ಅವನಿಗೆ ಸರ್ಪ್ರೈಸ್ ಆಗಲಿ ಅಂತೇಳ್ಬಿಟ್ಟು ಆ ಗಿಫ್ಟ್ ಕೊಟ್ಟೆ. ನೋಡಿಬಿಟ್ಟು ತುಂಬಾ ಖುಷಿಯಾದ. ಫುಲ್ ಎಕ್ಸೈಟ್ಮೆಂಟಿಂದ ಗಿಫ್ಟೆಲ್ಲ ಓಪನ್ ಮಾಡ್ತಾ ಇದ್ದಾನೆ. ಒಂದೊಂದಾಗಿ ಒಂದೊಂದಾಗಿ ಓಪನ್ ಮಾಡಿ ಏನೇನಿದೆ ಅಂತ ನೋಡ್ತಾ ಇದ್ದಾನೆ.
ಸ್ಲೋಲಿ ಸ್ಲೋಲಿ ಮುಂದೆ ಇಡು.
ಸೊ ನಿಮ್ಮ ಮಕ್ಕಳಿಗೆ ನೀವು ಸ್ಕ್ರೀನ್ ಟೈಮ್ ಅವಾಯ್ಡ್ ಮಾಡಬೇಕು ಅಂತಂದರೆ ನೀವು ಈ ಗಿಫ್ಟ್ನ ಡೆಫಿನೆಟಾಗಿ ಟ್ರೈ ಮಾಡಬೇಕು. ನಾವು ಯಾವಾಗಲೂ ಪಾರ್ಕಿಗೆ ಕರ್ಕೊಂಡೋಗಿ ಆಟ ಆಡ್ಸೋಕ್ಕಾಗಲ್ಲ ಅಲ್ವಾ? ಇದಂತೂ ತುಂಬಾ ಅವನಿಗೆ ಯೂಸ್ಫುಲ್ ಆಯಿತು ಅಂತಲೇ ಹೇಳ್ಬಿಟ್ಟು ತುಂಬಾ ಎಂಗೇಜಿಂಗ್ ಆಗಿದೆ.
ಏನ್ ಮಾಡ್ತಿದ್ಯಾ ಈಗ ಅದ್ವಿತ್?
ಅದರಲ್ಲಿ ತುಂಬಾ ಶೇಪ್ಸ್ ಬಂದಿತ್ತು. ತುಂಬ ಎಲ್ಲ ಶೇಪ್ಸ್ನು ಒಂದೊಂದಾಗಿ ಒಂದೊಂದಾಗಿ ಟ್ರೈ ಮಾಡಿ ನೋಡ್ತಾ ಇದ್ದ.
ಅದ್ವಿತ್ ತಪ್ಪ.
ಮಮ್ಮಿ ಇದೇನು, ಅಮ್ಮ ಇದೇನು ಅಂತ ನೋಡ್ತಾ ಇದ್ದ. ಅವ್ನು ಬೇರೆ ಬೇರೆ ಟಾಯ್ಸ್ ಇದ್ರೂ ಸಹ, ಕಾರ್, JCB ಅದೆಲ್ಲ ಇದ್ರೂ ಸಹ ಇದ್ರಷ್ಟು ಖುಷಿ ಅವ್ನು ಯಾವುದನ್ನು ಪಟ್ಟಿಲ್ಲ ಅಂತ ಹೇಳ್ಬೋದು. ಯಾವ ಶೇಪ್ ಮಾಡಿದಾಗಲೂ ಸಹ ತುಂಬಾ ಎಕ್ಸೈಟ್ ಆಗ್ತಿದ್ದ, ಖುಷಿ ಆಗ್ತಿದ್ದ.
ವಾವ್, ಅದ್ವಿತ್, ನಿಂಗೆ ಇಷ್ಟ ಆಯ್ತಾ ಗಿಫ್ಟು?
ನನಗಂತೂ ಈ ಗಿಫ್ಟ್ ಕೊಟ್ಟಿದ್ದು ತುಂಬಾ ಒಳ್ಳೆ ಆಯ್ಕೆ ಅಂತ ಅನ್ನಿಸ್ತು ನನಗೂ ಸಹ.
ಹಾ, welcome.
ಮಕ್ಕಳಿಗೆ ಯಾವುದೇ ಟಾಯ್ಸ್ ಇದ್ರೂ ಸಹ ಈ ಥರ ಟಚ್ ಮಾಡಿ ಫೀಲ್ ಮಾಡಿ ಆಡೋದ್ರಲ್ಲೇ ಒಂಥರ ಖುಷಿ ಇರುತ್ತೆ ಮಕ್ಕಳಿಗೆ. ಪಾರ್ಕಿಗೆ ಕರ್ಕೊಂಡು ಹೋದಾಗಲೂ ಅಷ್ಟೇ, ಅವನು ಜಾಸ್ತಿ ಸ್ಲೈಡ್ಸೇ ಆಗಲಿ ಅಥವಾ ಜೋಕಾಲಿ ಆಡೋದಕ್ಕಿಂತ ಜಾಸ್ತಿ ಅವನು ಮಣ್ಣಲ್ಲೇ ಜಾಸ್ತಿ ಆಟಾಡ್ತಿದ್ದ. ಸ್ಯಾಂಡ್ ಕಿಟ್ ತೊಗೊಂಡೋಗಿ ಅಲ್ಲದಲ್ಲೇ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಿದ್ದ. ಅದಕ್ಕೆ ನಾನು ಯೋಚನೆ ಮಾಡಿದೆ, ಈ ಥರದೊಂದು ಸ್ಯಾಂಡ್ ಕಿಟ್ ಅವ್ನು ಗಿಫ್ಟ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ತುಂಬ ತುಂಬ ದಿನದಿಂದ ಥಿಂಕ್ ಮಾಡ್ತಾಯಿದ್ದೆ. ಸೊ ಈ ಸರಿ ಚಿಲ್ಡ್ರನ್ಸ್ ಡೇಗೆ ಅವನಿಗೆ ಕೊಟ್ಬಿಟ್ಟು ಸರ್ಪ್ರೈಸ್ ಮಾಡೋಣ ಅಂತ ಅಂದ್ಕೊಂಡು ಅವ್ನು ಸ್ಕೂಲಿಂದ ಬರೋಷ್ಟ್ರಲ್ಲಿ ರೆಡಿ ಇಟ್ಟಿದ್ದೆ. ಅವ್ನು ನೋಡಿ ತುಂಬಾ ಎಕ್ಸೈಟ್ ಆದ. ಹಿಂದಿನ ದಿನವೂ ಅದನ್ನೇ ಆಟಾಡ್ತಿದ್ದ. ಬೆಳಗ್ಗೆ ಎದ್ದ ತಕ್ಷಣ ಯಾವಾಗಲೂ ಒಂದೊಂದ್ಸತಿ ಮೊಬೈಲ್ ಕೇಳ್ತಿದ್ದ, ಫೋನ್ ಕೊಡಿ ಅಂತೇಳ್ಬಿಟ್ಟು. ಇವತ್ತು ಎದ್ದ ತಕ್ಷಣ ಸ್ಯಾಂಡ್ ಕಿಟ್ ಕೊಡಿ ಮಮ್ಮಿ ಅಂತೇಳ್ಬಿಟ್ಟು ಸ್ಯಾಂಡ್ ಕಿಟ್ಟಲ್ಲಿ ಆಟ ಆಡ್ತಾಯಿದ್ದ. ನನಗಂತೂ ಖುಷಿ ಆಯಿತು. ನಿಮ್ಮ ಮಕ್ಕಳು ಯಾರಾದರೂ ಫೋನಿಗೆ ಅಡಿಕ್ಟ್ ಆಗಿದ್ರೆ ಅಥವಾ ಊಟ ತಿನ್ನಿಸುವಾಗ, ಈಗ ಇರೋ ಪರಿಸ್ಥಿತೀಲಿ ಮಕ್ಕಳು ಅದೇ ರೀತಿ ಆಗೋಗಿದ್ದಾರೆ. ನಾವು ಊಟ ಮಾಡಿಸುವಾಗಲೂ ಮಕ್ಳಿಗೆ ಫೋನ್ ತೋರಿಸ್ತೀವಿ. ಸೊ ಅದ್ರ ಬದಲು ಈ ಥರ ಒಂದು ಕ್ರಿಯೇಟಿವ್ ಆಗಿರೋ ಒಂದು ಗಿಫ್ಟ್ ಕೊಟ್ಟರೆ ಮಕ್ಕಳು ಸಹ ಸ್ಕ್ರೀನ್ ಟೈಮ್ನ ರೆಡ್ಯೂಸ್ ಮಾಡ್ಬೋದು. ನಿಮಗೂ ಸಹ ಖುಷಿಯಾಗುತ್ತೆ ಮಕ್ಕಳ ಜೊತೆ ಆಡೋಕ್ಕೂ. ಒಂಥರ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ನಾವು ಸಹ ನಮ್ಮ ಚೈಲ್ಡ್ಹುಡ್ನ ನೆನೆಸ್ಕೋಬೋದು. ನೋಡ್ಬೋದು, ಶೇಪ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅದರಲ್ಲಿ. ಒಂದೊಂದೇ ತೋರಿಸ್ತಾ ಇದ್ದೀನಿ ನಾನು ಸಹ. ಪ್ರಾಡಕ್ಟು ಸಹ ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ಈ ಥರದೊಂದು ಶೀಟ್ ಬರುತ್ತೆ, ಮತ್ತು ಇದು ಈ ಥರದೊಂದು ಸ್ಯಾಂಡ್ ಬರುತ್ತೆ. ಅದು ಸ್ಪಾಂಜಿ ಟೈಪಲ್ಲಿದೆ. ಇನ್ನು ನೀವು ಯಾವ ಶೇಪ್ ಬೇಕೋ ಆ ಥರ ಶೇಪ್ ಮಾಡ್ಕೋಬೋದು ಅದರಲ್ಲಿ.
ಇದರಲ್ಲಿ 2 ಕಲರ್ಸ್ ಬಂದಿದೆ. ನಾನು ನಮ್ಮ ಪಾಪು ಎಲ್ಲ ಮಿಕ್ಸ್ ಮಾಡಿಬಿಡ್ತಾನೆ ಅಂತೇಳ್ಬಿಟ್ಟು ಅವನಿಗೆ ಸದ್ಯಕ್ಕೆ ಒಂದೇ ಕಲರ್ನ ತೋರಿಸಿದ್ದೀನಿ. ನಿಮ್ಮ ಫ್ಯಾಮಿಲಿಲಿ ಯಾರ್ದಾರು ಮಕ್ಕಳದ್ದು ಬರ್ತಡೇ ಏನಾದರೂ ಇದ್ದರೆ ಈ ಥರ ಕ್ರಿಯೇಟಿವ್ ಆಗಿ ಗಿಫ್ಟ್ ಸಹ ನೀವು ಕೊಡಬಹುದು. ನೋಡಿ, ಕೇಕ್ ಸಹ ನಾನು ಟ್ರೈ ಮಾಡ್ತಾಯಿದ್ದೀನಿ ಇದ್ರಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು. ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ಬಟರ್ಫ್ಲೈ ಇಟ್ಬಿಟ್ಟು ಕ್ರ್ಯಾಬು, ಹೌಸು, ಡಕ್ಕು, ಡಾಲ್ಫಿನ್ನು ಈ ಥರ ತುಂಬಾ ಶೇಪ್ಸ್ ಇರುತ್ತೆ. ಸೊ ಮಕ್ಕಳಿಗೂ ಸಹ ತುಂಬಾ ಖುಷಿ ಆಗುತ್ತೆ. ಸ್ಕ್ರೀನ್ ಟೈಮ್ನ ಡೆಫಿನೆಟಾಗಿ ಅವಾಯ್ಡ್ ಮಾಡ್ಬೋದು. ನಿಮ್ಮ ಫ್ಯಾಮಿಲಿ ಯಾರಾದರೂ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿದ್ದರೆ ಈ ಸ್ಯಾಂಡ್ ಕಿಟ್ನ ಕೊಟ್ಟು ನೋಡಿ, ಮಕ್ಕಳಿಗೂ ಸಹ ತುಂಬ ಒಳ್ಳೇದಿರುತ್ತೆ. ಇದೇನು ತುಂಬ ಕಾಸ್ಟ್ಲಿನೂ ಅಲ್ಲ. ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರಾಡಕ್ಟ್ ಲಿಂಕು ಹಾಗೂ ನಂದು ಕೂಪನ್ ಕೋಡ್ ಕೊಟ್ಟಿರ್ತೀನಿ. ಆ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ನಿಮಗೆ 50% ಡಿಸ್ಕೌಂಟ್ ಸಹ ಸಿಗುತ್ತೆ. ಮತ್ತು ನೀವೇನಾದ್ರು ಬಟ್ಟೆ ಏನಾದ್ರು ಪರ್ಚೇಸ್ ಮಾಡಬೇಕು ಮಕ್ಕಳಿಗೆ ಅಂದರೂ ಸಹ ನೀವು ಆ ಕೂಪನ್ ಕೋಡ್ನ ಯೂಸ್ ಮಾಡ್ಕೋಬೋದು. ಅಥವಾ ನೀವೇನಾದರೂ ಕ್ರೀಮ್ ಅಥವಾ ಕಾಸ್ಮೆಟಿಕ್ಸ್ ಏನಾದರೂ ಫಸ್ಟ್ ಕ್ರೈಯಿಂದ ಬೈ ಮಾಡೋಕ್ಕೂ ಸಹ ಫೇಸ್ ವಾಶು ಈ ಥರದ್ದೆಲ್ಲ ನಿಮಗೆ 50% ಡಿಸ್ಕೌಂಟೇ ಸಿಗುತ್ತೆ. ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ನೆಕ್ಸ್ಟು ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಾನು ಸ್ವಲ್ಪ ಈ ಆ್ಯಕ್ಟಿವಿಟಿನಲ್ಲಿ ಬ್ಯುಸಿಯಾಗಿದ್ದೆ. ನನಗೂ ಒಂಥರ ಇವಾಗ ಸ್ಯಾಟರ್ಡೆ ಸಂಡೇ ಇರೋದ್ರಿಂದ ಆಫೀಸ್ ಇಲ್ಲ, ಒಂಥರ ರಿಲ್ಯಾಕ್ಸಿಂಗ್ ಆಗಿತ್ತು ಮಕ್ಳ ಜೊತೆ ಆಟಾಡೋದು. ನನ್ನ ಮಗನಿಗೆ ಇದೆಲ್ಲ ಹೇಳ್ಕೊಡೋದೇ ಆಗಲಿ, ಅವನ ಜೊತೆ ಆಟಾಡೋದೇ ಆಗಲಿ, ಒಂಥರ ಖುಷಿ ಆಯಿತು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಈ ಕಿಟ್ಟಲ್ಲಿ ಈ ಥರದೊಂದು ರಬ್ಬರ್ ಬೆಡ್ ಕೊಡ್ತಾರೆ. ಸೊ ನೀವು ಮಣ್ಣೆಲ್ಲ ಅದು ಕೆಳಗಡೆ ಚೆಲ್ಲೋದಿಲ್ಲ. ಇದ್ರ ಮೇಲೆ ನೀವು ಯಾವ ಥರ ಬೇಕೋ ಆ ಥರ ಶೇಪ್ ಮಾಡ್ಬೋದು, ಮತ್ತೆ ರೀತಿ ಫೋಲ್ಡ್ ಮಾಡಿಬಿಟ್ಟು ಇಡಬಹುದು. ಇದ್ರ ಜೊತೆ ನಿಮಗೆ ಈ ಥರ ಶೇಪ್ ಸಹ ಸಿಗುತ್ತೆ. ಒಂದು ಶೇಪ್ ಮಾತ್ರ ಸಿಗುತ್ತೆ, ಮತ್ತು ಈ ಥರ ಚಿಕ್ಕ ಚಿಕ್ಕ ಶೇಪ್ಸ್ಗಳು ಸಿಗುತ್ತೆ. ಆಲ್ಮೋಸ್ಟ್ ಒಂದು 10 ಶೇಪ್ ಸಿಗುತ್ತೆ ನಿಮಗೆ. ಮತ್ತು 2 ಕಲರ್ ಇರುತ್ತೆ, ಬ್ಲೂ ಮತ್ತು ಯೆಲ್ಲೋ ಕಲರ್, ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲೂ ಸಹ ಇರುತ್ತೆ. ಅವನ ಹತ್ರ ಇರೋ ಓಲ್ಡ್ ಟಾಯ್ಸ್ಗಿಂತ ಅವನು ಈಗ ಈ ಸ್ಯಾಂಡ್ ಕಿಟ್ನ ತುಂಬಾ ಇಷ್ಟಪಡ್ತಿದ್ದಾನೆ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಯಾರಿಗೆ ಯೂಸ್ಫುಲ್ ಅನಿಸುತ್ತೆ, ಯಾರ ಮನೇಲಿ ಮಕ್ಕಳಿದೆ ಅವ್ರು ಜಾಸ್ತಿ ಫೋನ್ ನೋಡ್ತಾ ಇರ್ತಾರಲ್ಲ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಮತ್ತು ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಯಾರಿಗೆ ಯೂಸ್ಫುಲ್ ಆಗುತ್ತೋ ಅವ್ರಿಗೆ ಶೇರ್ ಮಾಡಿ. Thanks for watching. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಅಕೌಂಟು ಯೂಟ್ಯೂಬ್ ಅಕೌಂಟ್ ಮಾನಿಟೈಸೇಷನ್ ಆಗಿತ್ತು, ಮತ್ತು ಅದು ಯಾವುದೋ ಒಂದು ಕಾರಣದಿಂದ ಮಾನಿಟೈಸೇಷನ್ ಡಿಸೇಬಲ್ ಆಗಿದೆ. ಅದೇನೋ ಮಿಸ್ಟೇಕ್ ಮಾಡಿದ್ದೀನಿ, ಏನು ಮಿಸ್ಟೇಕ್ ಆಗಿದೆ, ಮತ್ತು ನೀವು ಸಹ ಏನಾದ್ರು ಚಾನಲ್ ಇದ್ದರೆ ನೀವೇನು ತಪ್ಪು ಮಾಡಬಾರ್ದು ಅಂತ ಸಹ ನಾನು ಅದರಲ್ಲಿ ಹೇಳ್ತೀನಿ, ಮಿಸ್ ಮಾಡ್ದಲೇ ನೋಡಿ. ಮತ್ತೆ ಈಗ ನನಗೆ ಕೇಳ್ತಾ ಇದೆ, ಸೊ ಆಲ್ಮೋಸ್ಟ್ ನಂದೊಂದು $8 ಆಗಿತ್ತು. ಈಗ ಮತ್ತೆ ಕೇಳ್ತಾ ಇದೆ 4000 ವಾಚ್ ಅವರ್ ಆಗಬೇಕು ಅಂತೇಳ್ಬಿಟ್ಟು. ಈ ಮಿಸ್ಟೇಕ್ ಮಾತ್ರ ನೀವು ದಯವಿಟ್ಟು ಮಾಡಬೇಡಿ, ಏನು ಅಂತ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. Thank you. ನಾನು ಯೂಟ್ಯೂಬ್ ಅಕೌಂಟ್ ಸ್ಟಾರ್ಟ್ ಮಾಡೋದು ನಮ್ಮ ಫ್ಯಾಮಿಲಿ ಒಬ್ಬರೋ ಇಬ್ಬರಿಗೆ ಅಷ್ಟೇ ಗೊತ್ತಿತ್ತು. ನನ್ನ ಫ್ಯಾಮಿಲಿ ಆಗಲಿ ಫ್ರೆಂಡ್ಸ್ಗೆ ಆಗಲಿ ಯಾರಿಗೂ ಸಹ ಶೇರ್ ಮಾಡಿರಲಿಲ್ಲ. ತುಂಬ ಹಾರ್ಡ್ ವರ್ಕ್ ಮಾಡಿ ಗ್ರೋತ್ ಆಗಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಅಕೌಂಟ್ ಡಿಸೇಬಲ್ ಆಗಿದೆ. ಯಾಕಾಯಿತು, ಏನು ಮಿಸ್ಟೇಕ್ ಆಯಿತು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ತೀನಿ. ನಿಮ್ಮದೇನಾದರೂ ಯೂಟ್ಯೂಬ್ ಅಕೌಂಟ್ ಇದ್ದರೆ ಕಷ್ಟಪಟ್ಟು ಮಾಡಿರೋ ವೀಡಿಯೋಸ್ ಎಲ್ಲ ಇರುತ್ತೆ. ಸೊ ನೀವು ಈ ಮಿಸ್ಟೇಕ್ನ ಮಾಡಬಾರ್ದು ಅಂತಂದರೆ ನೆಕ್ಸ್ಟ್ ವೀಡಿಯೋ ನೋಡಿ.